ಖಂಡಿತ ಇವರಿಗೆ ಒಂದು ಹಾಸ್ಯಾಸ್ಪದವಾದಂತ ಒಂದು ಜನಾಕ್ರೋಶ ಯಾತ್ರೆ ಅಂತ ಇವ್ರು ಹೇಳಿ ಒಂದು ಬಿಜೆಪಿಯವರು ಒಂದು ನಾಟಕ ಆಡುವಂತ ಒಂದು ಜನರಿಗೆ ಮೋಸ ಮಾಡುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ರಾಜ್ಯದ ಜನತೆ ಬಹಳ ಸೂಕ್ಷ್ಮವಾಗಿ ಗಮನ ಇಟ್ಟು ನೋಡ್ಬೇಕು, ರಾಜಕಾರಣದಲ್ಲಿ ಏನ್ ಆಗ್ತಾ ಇದೆ, ಯಾರು ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಇವತ್ತು ರಾಜ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ 4 ರೂಪಾಯಿ ಹಾಲಿನ ಬೆಲೆ ಏರಿಕೆ ಮಾಡಿದೆ. ಆಮೇಲೆ ಗ್ಯಾರಂಟಿಗಳನ್ನ, ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ಜನರಿಗೆ ಮೋಸ ಮಾಡುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ ಅಂತ ಇವರು ಒಂದು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ನಾನು ಒಂದೇ ಮಾತು ಕೇಳೋದು, ರಾಜ್ಯ ಬಿಜೆಪಿ ಅವ್ರಿಗಾಗಿರ್ಬೋದು, ನಿಮ್ಗೆ ಮೀಟ್ರು ಅಂತಾರೆ, ನಿಮ್ಗೆ ದಮ್ಮು ತಾಕತ್ ಅನ್ನೋದಿದ್ರೆ ನಮ್ಮ ಸರ್ಕಾರ ಕಟ್ಟಂಥದ್ದು GST ಒಂದು ವರ್ಷಕ್ಕೆ 4 ಲಕ್ಷದ ಚಿಲ್ಲರೆ 19 ಅಥವಾ 5,000 ಕೋಟಿ ಲಕ್ಷ ಕೋಟಿ ಅಷ್ಟು GSTನ ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀರಿ. ಅದಕ್ಕೆ ಕೇಂದ್ರ ಸರ್ಕಾರ ಕೊಡುಗೆಯಾಗಿ ನಮ್ಗೆ ಎಷ್ಟು ಕೊಡ್ತಾರೆ ಅಂತಂದ್ರೆ, ಈ ಎಕ್ಸಾಂಪಲ್ ಹೇಳೋದಾದ್ರೆ 100 ರೂಪಾಯಿನಲ್ಲಿ ಕೊಡದೆ ನಮ್ಗೆ ಕರ್ನಾಟಕಕ್ಕೆ 16 ರೂಪಾಯಿ. ಈ ರೀತಿ GST ನಲ್ಲಿ ಮೋಸ ಮಾಡಿದ್ರು ಜನರಿಗೆ. ಇವತ್ತು 13ರಲ್ಲಿ UPA government, Congress ಪಕ್ಷ ಅಧಿಕಾರದಲ್ಲಿದ್ದಾಗ, ಮನಮೋಹನ್ ಸಿಂಗ್ ಅವರ ಅಧಿಕಾರದಲ್ಲಿದ್ದಾಗ ಕೇವಲ ಸಿಲಿಂಡರ್ ಬೆಲೆ 450 ರೂಪಾಯಿ ಇತ್ತು. ಇವತ್ತು ಎಷ್ಟು ಮಾಡಿದ್ದಾರೆ? 850 ರೂಪಾಯಿ ಮಾಡಿದ್ದಾರೆ. 1200 ರೂಪಾಯಿ ಗಂಟ ಹೋಗಿತ್ತು, ಅದನ್ನ ಕಡಿಮೆ ಮಾಡಿದೀರಾ. ಜನರಿಗೆ ಮೋಸ ಮಾಡೋಂತ ಕೆಲಸ ಮಾಡಿದ್ರಿ ನೀವು. 200 ರೂಪಾಯಿ ಸಬ್ಸಿಡಿ ಹೋಗ್ತದೆ ಅಂತೇಳಿ ಏಕಾಏಕಿ ಜಾಸ್ತಿ ಮಾಡಿದ್ರು. 200 ರೂಪಾಯಿನ ಒಂದ್ 6 ತಿಂಗಳಷ್ಟು ನಾಟಕ ಮಾಡಂಗೇನೆ ಅವರು ಅದ ಅಕೌಂಟ್ಗಳನ್ನೇ ಹಾಕಿದ್ರು, ಏಕಾಏಕಿ ನಿಲ್ಸಿದ್ರು. ಇದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಇವತ್ತು ಕ್ರೂಡ್ ಆಯಿಲ್ ಬೆಲೆ ಎಷ್ಟಿದೆ? ದಿನದಿಂತ ಇಳಿತಾ ಇದೆ. ಎಷ್ಟು ಕೊಡ್ತಾ ಇದಾರೆ ಇವತ್ತು ಕ್ರೂಡ್ ಆಯಿಲ್ ಬೆಲೆ? ಇಳಿಸ್ಬೋದಲ್ಲ. ಇವ್ರು ಮೀಟ್ರು ದಮ್ಮು ಅನ್ನೋದಿದ್ರೆ 17 ಜನ MP ಗೆದ್ದಿದ್ದೀರಲ್ಲ, ಹೋಗ್ ಕೇಳಿ ಏನ್ ಮಾಡ್ತಾ ಇದ್ದೀರಾ ನೀವು? ರಾಜ್ಯದ ಪರವಾಗಿ ನೀವು ಇದೀರ ಅನ್ನೋ ತೋರಿಸಿ.
ಈಗ ಕಾಂಗ್ರೆಸ್ ಅವರು 2 ರೂಪಾಯಿ ಹಾಲಿನ ದರ ಹೆಚ್ಚಳ ಮಾಡವ್ರೆ ಅಂತೇಳಿ ಸಾಕಷ್ಟು ಪ್ರತಿಭಟನೆ ಮಾಡ್ತಾವ್ರೆ. ಒಂದ್ ಕಡೆ ಸಿಲಿಂಡರ್ ಬೆಲೆನೇ ಜಾಸ್ತಿ ಆಗೈತೆ, ಗ್ಯಾರಂಟಿಗಳು.
ಅದೇ ನಾನು ಹೇಳ್ತಾ ಇಲ್ವಾ, ಫಸ್ಟ್ ಅವ್ರ ಮನೆನೇ ಸರಿಗಿಲ್ಲ, ಬೇರೆಯವ್ರ ಮೇಲೆ ಬಂದು ಗೂಬೆ ಕೂರ್ಸೋಂತ ಕೆಲಸವನ್ನ ಇವ್ರು ಬಿಡ್ಬೇಕು. ದಯಮಾಡಿ ರಾಜ್ಯದ ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡೋದು ಏನಂತಂದ್ರೆ, ದಯಮಾಡಿ ಯಾವ ಸರ್ಕಾರ ಜನರ ಪರವಾಗಿದೆ, ಯಾವ ಸರ್ಕಾರ ಜನರ ಪರವಾಗಿಲ್ಲ ಅನ್ನೋ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸದಾ ಕಾಲ ಬಡವ್ರಿಗಾಗಿರ್ಬೋದು, ಹಿಂದೂಗಳ ವಿರೋಧಿ ಅಂತ ಹೇಳ್ತಾರೆ. ಹಿಂದೂಗಳ ವಿರೋಧಿ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಏನಿದೆ ರೀ ದಾಖಲಾತಿ? ಇವತ್ತು ಮೈನಾರಿಟೀಸ್ಗೆ 4% ಕೊಟ್ಟಿರೋದಷ್ಟೇನೆ. ಮೈನಾರಿಟೀಸ್ ಅಂದ್ರೆ ಬರೀ ಸಾಬ್ರಲ್ಲ, ಜೈನರಿದ್ದಾರೆ, ಸಿಖ್ರಿದ್ದಾರೆ, ಧರ್ಮಗಳಿದೆ. ಅವರೆಲ್ಲರಿಗೆ 100 ರೂಪಾಯಲ್ಲಿ 4 ರೂಪಾಯಿ ಮಾತ್ರ ಕೊಟ್ಟಿರೋದು. ಅವರು ಜನಸಂಖ್ಯೆ ಇರೋದು 18%. ಆದ್ರೆ ರಾಜ್ಯದ ಜನತೆ ದಡ್ಡಲ್ಲ, ಅವ್ರಿಗೆಲ್ಲ ಗೊತ್ತಿದೆ ಯಾರು ಒಳ್ಳೇದ್ ಮಾಡ್ತಿದಾರೆ, ಯಾರು ಒಳ್ಳೇದ್ ಮಾಡ್ತಾ ಇಲ್ಲ. ಪಂಚ ಗ್ಯಾರಂಟಿಗಳನ್ನ ನಾವ್ ಈಗ್ಲೂ ಕೊಡ್ತೀರಿ. 5 ಗ್ಯಾರಂಟಿಗಳನ್ನ ರಾಜ್ಯಾದ್ಯಂತ ಇನ್ನ 28ರವರೆಗೂ ಕೊಡ್ತೀವಿ. ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ. ಅಧಿಕಾರಕ್ಕೆ ಬಂದು ನಾವೇ ಮುಂದಕ್ಕೂ 5 ಗ್ಯಾರಂಟಿಗಳು, ಇನ್ನೂ ಹೆಚ್ಚು ಗ್ಯಾರಂಟಿ ಜನರಿಗೆ ಒಳ್ಳೇದಾಗುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಿಂದ ಮಹಿಳೆಯರಿಗೆ ಅತಿ ಹೆಚ್ಚಾಗಿ ಮಹಿಳೆಯರಿಗೆ ಇವತ್ತು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಒಂದು ಮನೆ ನಡೆಸುವಂಥ ಯಜಮಾನಿ, ಇವತ್ತು ನನ್ನ ಮನೆಯಲ್ಲಿ ನನ್ನ ತಾಯಿ ನನ್ನ ಮನೆ ನೋಡ್ಕೊಳ್ಳೋದು. ನನ್ನ ತಾಯಿಗೆ ನಾಲ್ಕು ಕಾಸು ಅನ್ನೋದು ಬಂದರೆ ಅವರು ಮನೆ ನಡೆಸುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿ 2000 ರೂಪಾಯಿ ಉಚಿತವಾಗಿ ಏನು ಗೃಹಲಕ್ಷ್ಮಿ ಅಂತ ನಾವು ಹಣ ಕೊಡ್ತಾ ಇದ್ದೀರಿ, ಅದರಿಂದ ಎಷ್ಟೋ ಬಡ ಜನರು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಅಸಡ್ಡೆವಾದ ಮಾತಾಡ್ತಿರಲ್ಲ, ಈ ರಾಜ್ಯದ ಜನ ತಕ್ಕಾದ ಉತ್ತರ ನಿಮ್ಗೆ ಕೊಡ್ತಾರೆ. ಸಿಲಿಂಡ್ರ್ ಬೆಲೆ, ಗ್ಯಾಸ್ ಸಿಲಿಂಡ್ರ್ ಬೆಲೆ ಏಕಾಏಕಿ ನೀವು 850 ರೂಪಾಯಿ ಮಾಡಿದ್ದೀರಾ, 50 ರೂಪಾಯಿ ಜಾಸ್ತಿ ಮಾಡಿದ್ದೀರಾ. ಮಹಿಳೆಯರಿಗೆ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟಪಟ್ಟು ಅವರು ಜೀವನ ಮಾಡ್ತಾ ಇದ್ದಾರೆ ಅಂತ ರಾಜ್ಯದ ಮಹಿಳೆಯರಿಗೆ ಗೊತ್ತು. ಆದ್ರಿಂದ ಎಲ್ಲ ಸುಳ್ಳುಗಳನ್ನ, ಸುಳ್ಳು ಭರವಸೆ ಕೊಡೋದನ್ನ ಬಿಟ್ಟು ಜನರ ಪರವಾದಂಥ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ GST ಮೊತ್ತವನ್ನು ತರಿಸಿ ನೀವೆಲ್ಲರೂ ಕೂಡ ರಾಜ್ಯದ ಜನರಿಗೆ ಒಳ್ಳೇದಾಗಬೇಕು, ಅವ್ರ ಪರವಾಗಿ ನೀವು ನಿಂತ್ಕೋಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.